ನಮಸ್ಕಾರ, welcome to YoYo TV Kannada. ಈಗ ಕಾಂಗ್ರೆಸ್ನೊಳಗೆ ಸಿಎಂ ಬದಲಾವಣೆ ಕೂಗು ಕೇಳಿ ಬರುತ್ತಿದೆ. ಸಿಎಂ ಸಿದ್ದರಾಮಯ್ಯ ಕುರ್ಚಿ ಉರುಳುತ್ತಾ ಅಥವಾ ಉಳಿದುಕೊಳ್ಳುತ್ತಾ, ಇಲ್ಲವೇ ಡಿಕೆಶಿಗೆ ಸಿಎಂ ಪಟ್ಟ ಕಟ್ಟಲಾಗುತ್ತಾ ಎಂಬ ಬಿಸಿ ಬಿಸಿ ಚರ್ಚೆಗಳು ನಡೆಯುತ್ತಲೇ ಇವೆ. ಈ ವಿಚಾರವಾಗಿ ಬಿಜೆಪಿ ನಾಯಕರು ಹೇಳಿಕೆಗಳನ್ನ ನೀಡ್ತಲೇ ಇದ್ದಾರೆ. ಆದರೆ ಈಗ ಸಚಿವ ಸಂತೋಷ್ ಲಾಡ್ ನಮ್ಮ ರಾಜ್ಯದ ಕತೆ ಬಿಡಿ, ಕೇಂದ್ರದ ಬಗ್ಗೆ ನಿಮ್ಗೇನು ಗೊತ್ತು ಎಂದು ಪ್ರಶ್ನೆ ಮಾಡ್ತಿದ್ದಾರೆ. ಪ್ರಧಾನಿ ಮೋದಿ ಅಧಿಕಾರದ ಕುರಿತು ಭವಿಷ್ಯ ನುಡಿದಿರುವ ಸಂತೋಷ್ ಲಾಡ್ ಪ್ರಧಾನಿ ಮೋದಿಯನ್ನ ಕುರ್ಚಿಯಿಂದ ಕೆಳಗಿಳಿಸುವ ಬಗ್ಗೆ ಚಿಂತಿಸಿ ಎಂದು ಬಿಜೆಪಿಗೆ ಮನವಿ ಮಾಡಿದ್ದು ಶಾಕಿಂಗ್ ಆಗಿದೆ. ಹೌದು, ಈಗ ಎಲ್ಲೇ ನೋಡಿದ್ರೂ ಸಿಎಂ ಬದಲಾವಣೆ ವಿಚಾರವೇ ಚರ್ಚೆ. ಇದಕ್ಕೆ ಪ್ರತಿಕ್ರಿಯಿಸಿರುವ ನಾಯಕರ ಮಾತು ಒಂದೇ, ಹೈಕಮಾಂಡ್ ನೋಡಿಕೊಳ್ಳುತ್ತದೆ ಎಂದು. ಆದರೆ ಸಂತೋಷ್ ಲಾಡ್ ಈ ವಿಚಾರವಾಗಿ ಉತ್ತರಿಸಿದ್ದು ಮಾತ್ರ ಅಚ್ಚರಿ ಮೂಡಿಸಿದೆ. ಮೊದಲು ಕೇಂದ್ರದ ಬುಡ ಸರಿ ಮಾಡಿ, ಆಮೇಲೆ ರಾಜ್ಯ ಸರ್ಕಾರದ ಬಗ್ಗೆ ಮಾತನಾಡಿ ಎಂದು ಖಾರವಾಗಿ ನುಡಿದಿದ್ದಾರೆ. ಬಿಜೆಪಿ ಅವರಿಗೆ ಕೈ ಮುಗಿದು ಮನವಿ ಮಾಡ್ತೇನೆ, ಮೊದಲು ಪ್ರಧಾನಮಂತ್ರಿ ಅವರನ್ನ ಬದಲು ಮಾಡಿ ದೇಶವನ್ನ ಉಳಿಸಿ. ಮೋದಿ ಅವರಿಗೆ 75 ವರ್ಷ ವಯಸ್ಸಾಯಿತು, ಯಾರಿಗಾದ್ರೂ ಪ್ರಧಾನಿ ಹುದ್ದೆ ನೀಡಲು ಸಹಕಾರ ಮಾಡಬೇಕು ಎಂದಿದ್ದಾರೆ. ಪ್ರಧಾನಿ ಸ್ಥಾನದಿಂದ ಮೋದಿ ಅವರನ್ನ ಕೆಳಗಡೆ ಇಳಿಸಿ ಚಂದ್ರಬಾಬು ನಾಯ್ಡು ಅಥವಾ ನಿತಿನ್ ಗಡ್ಕರಿ ಅವರನ್ನ ಪ್ರಧಾನಮಂತ್ರಿ ಆಗಲಿ ಎಂದು ಹೇಳಿದ್ದಾರೆ. ಅಲ್ಲದೆ ಮುಂದೆ ಚಂದ್ರಬಾಬು ನಾಯ್ಡು ಪ್ರಧಾನಮಂತ್ರಿ ಆಗಬಹುದು, ಇಲ್ಲವೇ ನಿತೀಶ್ ಕುಮಾರ್, ನಿತಿನ್ ಗಡ್ಕರಿ ಆಗಬಹುದು. ನನಗೆ ಇರುವಂತಹ ಮಾಹಿತಿ ಪ್ರಧಾನಮಂತ್ರಿ ಬದಲಾಗ್ತಾರೆ ಅಂತಾನೆ ಇದೆ. ನಾನು ಬಿಜೆಪಿ ನಾಯಕರು ಕಾರ್ಯಕರ್ತರಲ್ಲಿ ಮನವಿ ಮಾಡ್ತೀನಿ, ಸ್ವಾಮಿ ಸಾಕು, ಈ ಪ್ರಧಾನಮಂತ್ರಿ ಅವರನ್ನ ಕೆಳಗಿಳಿಸಿ ಬೇರೆಯವರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡಿ ಎಂದು. ನಿತಿನ್ ಗಡ್ಕರಿ ಅವರನ್ನ ಪ್ರಧಾನಮಂತ್ರಿ ಮಾಡ್ರಿ, ಒಳ್ಳೆಯ ಕೆಲಸ ಮಾಡುತ್ತಿದ್ದಾರೆ ಎಂದು ಹೇಳ್ತೇನೆ. ನಾನೇ ಬುದ್ಧಿವಂತ, ವಿಶ್ವಗುರು ಅಂತ ಬಿಜೆಪಿಯವರು ಹೇಳಿದ್ರೆ ಹೇಗೆ ಎಂದು ಟಾಂಗ್ ನೀಡಿದ್ದಾರೆ. ಜೊತೆಗೆ ಸಾಹೇಬ್ರು ಅಂದ್ರೆ ಮೋದಿ ದಿನಕ್ಕೆ 16 ಗಂಟೆ ಕೆಲಸ ಮಾಡ್ತಾರೆ, ಆದರೆ ಗಡ್ಡ ಒಂದು ಲೈನ್ ಹೆಚ್ಚು ಕಡಿಮೆ ಆಗಲ್ಲ. 16 ಗಂಟೆ ಕೆಲಸ ಮಾಡುವವರ ಕಣ್ಣುಗಳು ಇಂದಿಗೂ ಉಳಿಯುತ್ತವೆ ಎಂದು ಲೇವಡಿ ಮಾಡಿದ್ದಾರೆ. ಪ್ರಧಾನಿ ಮೋದಿ ಅವರು ಇದುವರೆಗೂ ಒಂದೇ ಒಂದು ಸುದ್ದಿಗೋಷ್ಠಿ ನಡೆಸಿಲ್ಲ. ದೇಶದ ಆರ್ಥಿಕ ಸ್ಥಿತಿ, ಜಿಡಿಪಿ ಬಗ್ಗೆ ಮುಕ್ತವಾಗಿ ಎಂದೂ ಮಾತನಾಡಿಲ್ಲ. ರಾಹುಲ್ ಗಾಂಧಿ, ಮೋದಿ ಅವರು 5 ಗಂಟೆ ಡಿಬೇಟ್ ಮಾಡಲಿ ಎಂದು ಸವಾಲು ಹಾಕಿದ ಅವರು, ಬಿಜೆಪಿಯಲ್ಲಿ ಕೆಲಸ ಮಾಡುವವರಿಗೆ ಪ್ರಧಾನಮಂತ್ರಿ ಹುದ್ದೆ ಕೊಟ್ಟರೆ ಮಾತ್ರ ಈ ದೇಶ ಉಳಿಯುತ್ತದೆ. ಪ್ರಧಾನಿ ಬದಲಾದರೆ ದೇಶದ ಆರ್ಥಿಕ ಪರಿಸ್ಥಿತಿ ಉಳಿಯುತ್ತದೆ, ಯುವಕರು ಉಳಿಯುತ್ತಾರೆ ಎಂದಿದ್ದಾರೆ. ಒಟ್ಟಾರೆ ಈ ಮೂಲಕ ಕೇಂದ್ರದತ್ತ ಬೊಟ್ಟು ಮಾಡಿರುವ ಸಂತೋಷ್ ಲಾಡ್ ಮಾತು ಈಗ ರಾಜಕೀಯ ಪಡಸಾಲೆಯಲ್ಲಿ ಭಾರಿ ಚರ್ಚೆ ಮಾಡ್ತಿದೆ. ಮೋದಿ ಅಧಿಕಾರ ಪತನವಾದರೆ ದೇಶದ ಅಭಿವೃದ್ಧಿ ಎಂದಿರುವ ಸಂತೋಷ್ ಲಾಡ್ ಮಾತಿಗೆ ಬಿಜೆಪಿ ನಾಯಕರು ಏನ್ ಹೇಳ್ತಾರೆ ಎಂಬುದನ್ನು ಮುಂದಿನ ಅಪ್ಡೇಟ್ನಲ್ಲಿ ತಿಳಿಯೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.